ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about ಕ್ರಿಯೆಗಳು, Actions. ಕನ್ನಡದಲ್ಲಿ ನಾವು ಕ್ರಿಯೆಗಳು, Actions, ಯಾವ ಥರದಲ್ಲ ಆ್ಯಕ್ಷನ್ಸನ್ನು ಕನ್ನಡದಲ್ಲಿ ಯಾವ ಥರ ಬರೆಯುವುದು ಅನ್ನೋದ್ರ ಬಗ್ಗೆ ನೋಡುವ. I am explaining both Kannada and English. First one ನೋಡಿ ಇಲ್ಲಿ, what is this? Running ಅಲ್ವಾ? ಕನ್ ಇಂಗ್ಲೀಷಲ್ಲಿ ರನ್ನಿಂಗ್ ನೋಡಿ ಬರಿತೇನೆ ನಾನಿಲ್ಲಿ. I am writing here running, R U N N I N G, running. ಓಡುವುದು, ಓಡುವುದು, ಓಡುವುದು. ರನ್ನಿಂಗ್ ಅಂದ್ರೇನು? ಓಡುವುದು. ಸೆಕೆಂಡ್ ಒನ್ ನೋಡಿ, ಬ್ರಷಿಂಗ್. ಏನು ಮಾಡೋದಿದು? ಬ್ರಷಿಂಗ್ ಮಾಡ್ತಾ ಇದ್ದಾನೆ ಹುಡುಗ ಅಲ್ವಾ? Brushing. So spelling B R U S H I N G, brushing. ಹಲ್ಲು ಉಜ್ಜುವುದು, ಹಲ್ಲು ಉಜ್ಜುವುದು. ಬ್ರಷಿಂಗ್, ಹಲ್ಲು ಉಜ್ಜುವುದು. ನೆಕ್ಸ್ಟ್ ನೋಡಿ, ಏನಿದು? Reading, R E A D I N G, reading. ಓದುವುದು, ಓ ದು ಕ್ಯಾರೆಕ್ಟರ್, ದು, ಇದು do. Running ಅಂದ್ರೆ ಓಡು, ಓದು, ರೀಡಿಂಗ್, ಓದುವುದು. Fourth one, crying, crying.
ಅಳುವುದು. ಆ ಳು ಉ ದು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಅಳುವುದು ಕ್ರೈಯಿಂಗ್. ಫೈಟಿಂಗ್ ಜಗಳ ಜಗಳಾಡುವುದು. ಫೈಟಿಂಗ್ ಜಗಳ ಜಗಳಾಡುವುದು ಜಗಳಾಡುವುದು. Sixth one eating. Eating ತಿನ್ನುವುದು. ಈಟಿಂಗ್ ಟಿ ನು ಉ ದು ಈಟಿಂಗ್ ತಿನ್ನುವುದು. ಜಂಪಿಂಗ್ ಜಿಗಿಯುವುದು. ಜಂಪಿಂಗ್ ಜಿಗಿಯುವುದು. ಜಿ ಗಿ ಯು ಉ ದು. Eighth one laughing. Laughing ನಗುವುದು. L A U G H I N G laughing ನಗುವುದು ನಗುವುದು. Ninth one sleeping. Sleeping ನಿದ್ದೆ ಮಾಡುವುದು. ನಿದ್ದೆ ಮಾಡುವುದು ನಿದ್ದೆ ಮಾಡುವುದು. ಲಾಸ್ಟ್ ಒನ್ನನ್ನು ನಾನು ಟಾಪಲ್ಲಿ ಬರಿತೇನೆ, ನೋಡ್ಕೊಳ್ಳಿ. ಜಸ್ಟ್ ಇದನ್ನು ಇರೇಸ್ ಮಾಡ್ತೇನೆ. I am erasing this one. ನೋಡಿ, ಸೈಕ್ಲಿಂಗ್. ಸೈಕ್ಲಿಂಗ್ ಸೈಕಲ್ ತುಳಿಯುವುದು. ಸೈಕಲ್ ತುಳಿಯುವುದು. ತುಳಿ ಯು ಸೈಕಲ್ ತುಳಿಯುವುದು. ರನ್ನಿಂಗ್ ಓಡುವುದು, ಬ್ರಷಿಂಗ್ ಹಲ್ಲು ಉಜ್ಜುವುದು, ರೀಡಿಂಗ್ ಓದುವುದು, ಕ್ರೈಯಿಂಗ್ ಅಳುವುದು, ಫೈಟಿಂಗ್ ಜಗಳಾಡುವುದು, ಈಟಿಂಗ್ ತಿನ್ನುವುದು, ಜಂಪಿಂಗ್ ಜಿಗಿಯುವುದು, ಲಾಫಿಂಗ್ ನಗುವುದು, ಸ್ಲೀಪಿಂಗ್ ನಿದ್ದೆ ಮಾಡುವುದು, ಸೈಕ್ಲಿಂಗ್ ಸೈಕಲ್ ತುಳಿಯುವುದು. ಎಸ್, ಇದು ಕನ್ನಡದಲ್ಲಿ ಇರುವಂತಹ ಅಂದರೆ ಆ್ಯಕ್ಷನ್ಗೆ ಸಂಬಂಧಪಟ್ಟಂಥದ್ದು ಕೆಲವು ವರ್ಡ್ಸ್ಗಳು. ಎಸ್, ಡ್ಯಾನ್ಸಿಂಗಿಗೆ ನೃತ್ಯ ಮಾಡುವುದು, then ಸಿಟ್ಟಿಂಗಿಗೆ ಕೂರುವುದು, ಸ್ಟ್ಯಾಂಡಿಂಗ್ ಅಂದರೆ ನಿಲ್ಲುವುದು, then ಹಾ ಸಿಂಗಿಂಗ್ ಹಾಡುವುದು. ಇನ್ನು ವರ್ಡ್ಸ್ಗಳಿದೆ, ಜಸ್ಟ್ ನಾನು ಪಿಕ್ಚರ್ ಇರುವಂಥ ವರ್ಡ್ಸ್ಗಳನ್ನು ನಾನು ನಿಮಗೆ ಬರೆದಿದ್ದೇನೆ. Next I will upload as soon as possible ಅದು ನೆಕ್ಸ್ಟ್ ವಿಡಿಯೋ. ಎಸ್, ನನ್ನ ಯೂಟ್ಯೂಬ್ ಚಾನಲ್ನು ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನಿಗೆ ಕ್ಲಿಕ್ ಮಾಡಿ. Don't forget to click the bell icon for the notifications. Yes, ಆದಷ್ಟು ಸಪೋರ್ಟ್ ಮಾಡಿ. Thank you for watching.